ಹಾ ಬೇ, ಬಾಳ ಖುಷಿ ಆತ್ ನಮಗಂತ್ರಿ ನೋಡೆ. ಸ್ವಾರ್ಥಕ್ ಮುಟ್ತು ಗೃಹಲಕ್ಷ್ಮಿ ಯೋಜನೆ ಮಾಡಿ ನಿಮ್ಮಂತವ್ರಿಗೆಲ್ಲಾ ಕೊಟ್ಟ ನಮ್ ಬಾಳ ಅಂದ್ರ ಬಾಳ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಇವತ್ತ ಕಾಂಗ್ರೆಸ್ ಸರ್ಕಾರ ಪ್ರಣಾಳಿಕೆಯೊಳಗೆ ಐದು ಸ್ಕೀಮ ಜಾರಿ ಮಾಡ್ತೀವಂತ ಹೇಳಿ ಜಾರಿ ಮಾಡಿದ ಬಹುತೇಕ ಸ್ಕೀಮ್ಗಳ ಮುಟ್ಟಾತಾವಂತ ಜನಾನು ಮಾತಾಡತೈತಿ. ಆದರೆ ವಿರೋಧ ಪಕ್ಷದವರ ಆ ಸ್ಕೀಮ್ಗಳ ಸರಿಯಾಗಿ ಮುಟ್ಟಾತಿಲ್ಲಂತೂ ಆರೋಪಗಳು ಮಾಡತ್ತಾರ. ಆದರೆ ಇವತ್ತು Belagavi ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಹಿಳಾ ಮತ್ತು ಮಕ್ಕಳ ಇಲ್ ಕಲ್ಯಾಣ ಇಲಾಖೆಯ ಮಂತ್ರಿಯಾಗಿ ಪ್ರಾಮಾಣಿಕವಾಗಿ ಈ ಗೃಹಲಕ್ಷ್ಮಿ ಯೋಜನೆ ರಾಜ್ಯಾದ್ಯಂತ ಕೋಟ್ಯಾಂತರ ಹೆಣ್ಮಕ್ಕಳ ಅಕೌಂಟ್ಗೆ ಜಮಾ ಮಾಡತ್ತಾರಂತ ಹೆಣ್ಮಕ್ಳು ಮಾತಾಡತ್ತಾರ. ಆ ಒಂದು ಗೃಹಲಕ್ಷ್ಮಿ ಯೋಜನೆ ನೇರವಾಗಿ ಬ್ಯಾಂಕಿಗೆ ಹೋಗೋದ್ರಿಂದ ಇಡೀ ರಾಜ್ಯದ ಹೆಣ್ಮಕ್ಳ ಖುಷಿಯಾಗಿದ್ದಾರೆ. ಮೊಬೈಲ್ ತಗೊಳತ್ತಾರು, ಏನೇನೋ ಟಿ ವಿ ತಗೊಳತ್ತಾರು, ಆ ಉಳಿಸಿದ ರೊಕ್ಕದಾಗ ಏನೇನೋ ಮಾಡತ್ತಾರ. ನೇರವಾಗಿ ಆ ಹೆಣ್ಮಕ್ಳಿಗೆ ಹೋದಿದ್ರಿಂದ ಭಾಳಷ್ಟು ಜನ ಹೆಣ್ಮಕ್ಳ ಖುಷಿ ಅದಾರ. ಅವರ ಅಕೌಂಟ್ಗೆ ಹೋಗಿ ಜಮಾ ಆಗ್ತೈತೆ. ಇವತ್ತ ಒಂದು ವಿಚಿತ್ರ ಅಂದ್ರ Belagavi ಜಿಲ್ಲೆಯ ರಾಯಬಾಗ್ ತಾಲೂಕಿನ ಒಬ್ಬ ಅಜ್ಜಿ ಆ ಒಂದು ಗೃಹಲಕ್ಷ್ಮಿ ಯೋಜನೆಯ ರೊಕ್ಕದಿಂದ ಇಡೀ ತನ್ನ ಊರಿಗೆನ ಹೋಳಿಗೆ ಊಟ ಹಾಕ್ಸಿದಾಳ. ಆ ಸುದ್ದಿ ಕೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಭಾಳ ಖುಷಿಲೇ ಆ ಅಜ್ಜಿ ಗುಡಿ ಆಯಿ ಗುಡಿ ಮಾತಾಡಿದಾರ. ಯಾಕಂದ್ರ ಮಂತ್ರಿ ಆ ಒಂದು ಆಯಿ ಗುಡಿ ಮಾತಾಡಿದ್ದ ವಿಡಿಯೋ ಭಾಳ ವೈರಲ್ ಆಗತೈತೆ. ನೀವು ಕೇಳ್ರಿ ಆ ಯೋಜನೆ ಏನಾಗೈತೆ ಅನ್ನೋದ ಅಜ್ಜಿ ಮತ್ತು ಮಂತ್ರಿ ಮಾತಾಡಿದ್ ನೀವು ಕೇಳ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಹಾ ಬೇ, ಬಾಳ ಖುಷಿ ಆತ್ ನಮಗಂತ್ರಿ ನೋಡೆ. ಸ್ವಾರ್ಥಕ್ ಮುಟ್ತು ಗೃಹಲಕ್ಷ್ಮಿ ಯೋಜನೆ ಮಾಡಿ ನಿಮ್ಮಂತವ್ರಿಗೆಲ್ಲಾ ಕೊಟ್ಟ ನಮ್ ಬಾಳ ಅಂದ್ರ ಬಾಳ ಖುಷಿ ಅನಿಸ್ತು. ಮತ್ತ ಅದ್ರಾಗ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅದನ್ನ ವಿಡಿಯೋನು ತೋರಿಸ್ತೇನೆ ಇನ್ನ. ಅಲ್ ಬೇ, ಊರಿಗೆ ಊಟ ಅಲ್ಲ, ಊರಿಗೆ ಹೋಳಿಗೆ ಊಟ ಹಾಕಿದೆ. ಮತ್ತ ನಿನ್ ಮತ್ ನನಗ್ ನನಗ್ ಯಾವ ಹಾಕಾಕೆ ಮತ್ ಮಗಳಿಗೆ ಮ ಕರೀದಿಲ್ಲ ಮತ್ತ. ಹ್ಮ್, ಬರ್ತೇನ್ ಬರ್ತೇನ್ ಬೇ. ಆಮೇಲೆ ಒಂದ್ ಸೀರೆ ಕೊಟ್ ಕಳ್ಸೇನ್ ನೋಡ್ಬೇ ನಿನಗ. ಆ ಮತ್ತ ನೀ ಊರಿಗೆ ಊಟ ಊರಿಗೆ ಹೋಳಿಗೆ ಊಟ ಹಾಕ್ಸಿದಿ, ಮತ್ ಮಗಳ್ ಮತ್ ರೇಷ್ಮೆ ಸೀರೆ ಉಡ್ಸ್ತಾಳ ನಿನಗ. ಹ್ಮ್ ಆಗ್ಲಿ ಬೇ, ಹಂಗ ಆಗ್ಲಿ. ಬಾಳ ಅಂದ್ರ ಬಾಳ ಖುಷಿ ಆತು. ಗೃಹಲಕ್ಷ್ಮಿ ನಿಮ್ಮಂತವ್ರ ಮನೆಗೆ ಯೋಜನೆ ನಾ ಕಳ್ಸಿರೋದ್ರಿಂದ ಇಷ್ಟ ಅನುಕೂಲ ಆಗತೈತ್ಲ, ಇಡೀ ರಾಜ್ಯದೆಲ್ಲ ಹೆಣ್ಮಕ್ಳಿಗೆ ಚಲೋ ಆಗಿತ್ತೆ. ಸಿದ್ರ ಅಲ್ಲ, ನಿಮ್ ನಿಮ್ ಎಲ್ಲಾರ್ದು ಆಶೀರ್ವಾದ ಸಿದ್ದರಾಮಯ್ಯ ಸಾಹೇಬ್ರಿಗೆ ಇರ್ಲಿ ಬೇ ಯಾವಾಗಿದ್ರು. ನಮ್ ಸಿದ್ದರಾಮಯ್ಯ ಸರ್, ಡಿ ಕೆ ಶಿವಕುಮಾರ್ ಅವರು ಎಲ್ಲಾರು ತಮಗಾಗಿ ಒಳ್ಳೆ ಯೋಜನೆ ಮಾಡ್ಯಾರ. ನಿಮ್ಮೆಲ್ಲಾರ್ದು ಆಶೀರ್ವಾದ ಇರ್ಲಿ. ಆಗ್ಲಿ ಆಗ್ಲಿ ಬೇ, ಆಗ್ಲಿ. ಮಗಳನ್ ಮರಿಬೇಡ್ವೆ. ಆಗ್ಲಿ. ಏ ಬರ್ತೇನೆ, ಹಂಗ ಯಾಕೆ ಮಾತಾಡ್ತೀವಿ? ನೂರ್ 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 ವರ್ಷ ಆಯುಷ್ ಇರ್ಲಿ ನಿನಗ್. ನೂ ದೇವ್ರ ಹತ್ರ ಬೇಡ್ಕೋತೇನೆ. ನಾ ನಾನ ಮಗಳು ಬೇ, ನಾನ ಮಗಳು. ಆಯ್ತು ಆಯ್ತು ಬೇ, ಆಗ್ಲಿ ಆಗ್ಲಿ ಬೇ. ಭಗವಂತನ ಕಡೆ ಪ್ರಾರ್ಥನೆ ಮಾಡ್ತೇನೆ, ಒಳ್ಳೆ ಆರೋಗ್ಯ ಕೊಡ್ಲಿ ನಿನಗೆ. ಆಯ್ತು. ನಮ್ ಹಳ್ಳಿ ಮಂದಿ ಹಿಂಗ ಮಾತಾಡ್ತಾರ ನೋಡಿ, ನೀವು ಬರೇ ಸಾವಿನ ಬಗ್ಗೆ ಮಾತಾಡ್ತೀರ. ಬಿಡ್ರಿ, ಚಂದಾಗೆ ಬದುಕೋನು ಎಲ್ಲಾರು. ಎಲ್ಲಾರು ಚಲೋ ತಂಗೆ ಬದುಕೊಂಡ್ ಬೇ. ಹಾ ಆಯ್ತು ಬೇ, ಬರ್ತೇನೆ, ನಮ್ಮ ಊರಿಗೆ ಬರ್ತೇನೆ, ಮನೆಗ್ ಬರ್ತೇನೆ. ಹಾ ಓಕೆ.